ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಹೋದ ವಿಡಿಯೋದಲ್ಲಿ ನಾವು ಮನೆ ಶಿಫ್ಟಿಂಗನ್ನು ಮಾಡ್ತಾ ಇದ್ದೀವಿ ಅಂತ ತೋರಿಸಿದ್ದೆ. ಸೊ ಇನ್ನೂ ಸಾಮಾನು ಯಾವುದೇ ಜೋಡಿಸಿಲ್ಲ. ಸೊ ಮನೆ ಶಿಫ್ಟಿಂಗ್ ದಿನಾನೇ ನನ್ನ ಬರ್ತಡೇ ಕೂಡ ಇತ್ತು. ಯಾರು ವಿಶ್ ಕೂಡ ಮಾಡಿರಲಿಲ್ಲ ಅಂತ ಕೂಡ ಹೇಳಿದ್ದೆ ಹೋದ ವಿಡಿಯೋದಲ್ಲಿ. ಸೊ ಹಾಗೆ ಫುಲ್ ಡೇ ನಂದು ಕಳೆದು ಹೋಯಿತು. ಆದರೆ ನಮ್ಮ ಮನೆಯವರು ರಾತ್ರಿ ಸ್ವಲ್ಪ ನನಗೆ ಗೊತ್ತಿಲ್ಲದಂಗೆ ಕೇಕ್ ಕೂಡ ತಂದಿದ್ದರು. ಸೊ ಅವ್ರಿಗೂ ಕೂಡ ನೆನಪಿತ್ತು. ಆದರೆ ಅವರು ನನ್ಗೆ ಯಾವುದೇ ಗದ್ದಲದಲ್ಲಿ ವಿಶ್ ಮಾಡಿರಲಿಲ್ಲ. ಸೊ ನಂತರ ನಮ್ಮ ಅಕ್ಕನ ಮಗನ ಕೈಲೇ ಕೇಕನ್ನು ತರಿಸ್ಕೊಂಡು ನಂತರ ಬರ್ತಡೇನ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನನ್ನ ಮಗ ನನ್ನ ಬರ್ತಡೇಗಿಂತ ಅವನ ಬರ್ತಡೇನೇ ಅಂದ್ಕೊಂಡು ಫುಲ್ ಖುಷಿಯಾಗಿದ್ದ. ನಂತರ ನಾವು ಕೇಕ್ ಕಟಿಂಗ್ ಮಾಡಿಕೊಂಡು ಎಲ್ಲರೂ ಕೇಕ್ ತಿನ್ಕೊಂಡು ಸೊ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನಿಂಗನ್ನು ಮಾಡ್ಕೊಂಡ್ವಿ. ಹಾಗೆ ಮನೆ ಶಿಫ್ಟಿಂಗ್ ಎಲ್ಲ ಮಾಡಿದ್ಮೇಲೆ ತುಂಬಾ ಬೇಜಾರಾಗಿತ್ತು. ಸೊ ಯಾಕಂದರೆ ತುಂಬ ಬೋರಾಗಿತ್ತು. ಬೋರ್ ಅನ್ನೋದಕ್ಕಿಂತ ಸುಸ್ತಾಗಿತ್ತು ಅಂತ ಅನ್ಬೋದು. ತುಂಬ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಹಾಗಾಗಿ ಕೇಕ್ ಕಟಿಂಗ್ ಮಾಡಿಕೊಂಡು ಹೊರಗಡೆ ಊಟಕ್ಕಂತ ಹೋದ್ವಿ. ಸಿಂಪಲಾಗಿ ಇವತ್ತು ನನ್ನ ಬರ್ತಡೇಯನ್ನು ನಮ್ಮ ಮನೆಯವರು ಸೆಲೆಬ್ರೇಟ್ ಮಾಡಿದರು. ತುಂಬಾ ಖುಷಿ ಆಯಿತು. ಸೊ ಚಿಕ್ಕ ಚಿಕ್ಕ ವಿಷಯದಲ್ಲಿ ಕೂಡ ತುಂಬ ಖುಷಿ ಪಡ್ತೀನಿ ನಾನು. ಸೊ ಬೆಳಗ್ಗೆಯಿಂದ ತುಂಬ ಬೇಜಾರಾಗಿತ್ತು, ಯಾರು ವಿಶ್ ಮಾಡಿಲ್ಲ ಅಂದ್ಬಿಟ್ಟು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಹಸ್ಬೆಂಡ್ ವಿಶ್ ಮಾಡಿಲ್ಲ ಅನ್ನೋದು ತುಂಬಾ ಬೇಜಾರಾಗಿತ್ತು. ಆದರೆ ಅವ್ರಿಗೆ ನೆನಪಿತ್ತು ಅನ್ನೋದನ್ನು ರಾತ್ರಿ ಗೊತ್ತಾದ ಮೇಲೆ ಸಿಕ್ಕಾಪಟ್ಟೆ ಖುಷಿ ಕೂಡ ಆಯಿತು. ಸೊ ಹೊರಗಡೆ ಊಟ ಮುಗಿಸ್ಕೊಂಡು ನನ್ನ ಬರ್ತಡೇಯನ್ನು ಮುಗಿಸ್ಕೊಂಡೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡೋದಕ್ಕೆ thank you so much, friends.